ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಇವತ್ತು ಕೊಟ್ಟ ಹಣ ವಾಪಸ್ ಬರಬೇಕು ಅಥವಾ ಹಣಕಾಸಿನ ಸಮಸ್ಯೆ ಇದೆಯಾ ನಿಮ್ಮ ಮನೆಯಲ್ಲಿ? ಇನ್ನು ಕೆಲವರಿಗೆ ಹಣ ಇಸ್ಕೊಂಡರೂ ವಾಪಸ್ ಕೊಡೋದೇ ಇಲ್ಲ. ಚೀಟಿ ವ್ಯವಹಾರ ಆಗಿರ್ಬೋದು, ಬ್ಯಾಂಕ್ ಲೋನ್ ಆಗಿರ್ಬೋದು, ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗಿರ್ಬೋದು, ಇದಕ್ಕೆಲ್ಲ ನಾನು ಉಪ್ಪಿನಿಂದ ಈ ತಂತ್ರ ಒಮ್ಮೆ ಮಾಡಿ ನೋಡಿ. ಸರಳ ತಂತ್ರವಾಗಿದೆ. ನಿಮ್ಮ ಮನೆಯಲ್ಲಿ ಯಾವ
ಬದಲಾವಣೆಯಾಗುತ್ತೆ ಅಂತ ನೀವೇ ನೋಡಬಹುದು.
ಉಪ್ಪು ಅಂದರೆ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿ ಸ್ವರೂಪ ಅಲ್ವಾ? ಸಮುದ್ರದಲ್ಲಿ ಶ್ರೀ ಮಹಾಲಕ್ಷ್ಮಿ ದೇವಿ ಹುಟ್ಟಿದಳು ಎಂಬ ನಮ್ಮ ಪುರಾಣದಲ್ಲಿ ತಿಳಿಸುತ್ತದೆ ಅಲ್ವಾ? ಹೀಗಾಗಿ ಸಮುದ್ರದ ಉಪ್ಪಿಗೆ ವಿಶೇ ಉಪ್ಪಿಗೆ ವಿಶೇಷವಾದ ಮಹತ್ವವಿದೆ ಅಂತಲೇ ಹೇಳ್ಬೋದು. ಬನ್ನಿ, ಹರಳುಪ್ಪಿನಿಂದ ಹೇಗೆ ಪರಿಹಾರ ಮಾಡ್ಕೊಳ್ಳೋದು ಅಂತ ನೋಡೋಣ. ಒಂದು ಗಾಜಿನ ಗ್ಲಾಸ್ ತೊಗೊಂಡಿದ್ದೀನಿ, ಅಥವಾ ಗಾಜಿನ ಬ್ಲೊ ಬಟ್ಲು ಕೂಡ ನೀವು ತೊಗೋಬೋದು. ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಮುಷ್ಟಿಯಷ್ಟು ಕಲ್ಲುಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ, ಹರಳುಪ್ಪನ್ನ. ಆ ಕಲ್ಲುಪ್ಪನ್ನ ಹಾಕೋಬಿಟ್ಟು ಸ್ವಲ್ಪ ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳಿ. ಇದನ್ನು ಎಲ್ಲ ಕಡೆ ಒಡ್ಡಾಡಿ ಪ್ರತಿ ಮೂಲೆ ಮೂಲೆಗೂ ಮನೆಯ ಹಾಲು, kitchen ಹಾಗೆ ರೂಮು ಎಲ್ಲ ಕಡೆ ತೋರಿಸ್ಕೊಂಡು ತೊಗೊಂಡು ಬನ್ನಿ. ಇದನ್ನು ನೀವು ಮಂಗಳವಾರ ಸಂಜೆ ಅಂದರೆ ರಾತ್ರಿ ಏಳು ಗಂಟೆ ಮೇಲೆ ಮಾಡ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ಕಡೆ ತೋರಿಸ್ಕೊಂಡು ತೊಗೊಂಡು ಬನ್ನಿ. ತೋರಿಸ್ಕೊಂಡು ಬಂದಿದ್ದಾದಮೇಲೆ ಯಾರೂ ಒಡ್ಡಾಡದೇ ಇರೋ ಜಾಗದಲ್ಲಿ, ಅಂದರೆ ಕಿಚನಲ್ಲಿ ಅಥವಾ ಹಾಲಲ್ಲಿ ಎಲ್ಲರೂ ಒಂದು ಕಡೆ ಇಟ್ಬಿಡಿ. ಇದನ್ನು ಮಂಗಳವಾರ ಸಂಜೆ ಇಟ್ಬಿಡಿ. ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆ ಮೇಲೆ ಅದು ಚೆನ್ನಾಗಿ ಉಪ್ಪು ನೀರಲ್ಲಿ ಕರಗಿರುತ್ತೆ. ಆ ಉಪ್ಪು ಕರಗಿದಾಗೆ ನಮ್ಮ ಕಷ್ಟ ಕೂಡ ಕರ್ಗೋಗುತ್ತೆ ಅಂತಲೇ ಹೇಳ್ಬೋದು. ಹನ್ನೊಂದು ಗಂಟೆ ಮೇಲೆ ಬುಧವಾರ ನಿಮ್ಮನೆ ಸಿಂಕಿಯಲ್ಲಿ ಸಿಂಕಲ್ಲಿ ಹಾಕ್ಬಿಡಿ ನೀರನ್ನ. ಇಲ್ಲ ಅಂದರೆ ಹೊರಗಡೆ ಯಾರು ಒಡ್ಡಾಡದಿರೋ ಜಾಗದಲ್ಲಿ ಒಂದು ಕಡೆ ಸೈಡ್ಗೆ ಹಾಕಿ. ಇದರಿಂದ ನಮ್ಮ ಎಲ್ಲ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕೆಳಗೆ ಕಾಣಿಸ್ತಿರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ಫ್ರೆಂಡ್ಸ್.
ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, thank you for watching.